ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಸಾಹಿತ್ಯ ಕರ್ಣನ ಬಂದ್ ಮಾಡಬೇಕು ಅಂತ ಭರತ್ ಸಂಚು ಪ್ರಯತ್ನ ಪಡ್ತಿದ್ದಾರೆ. ಆದರೆ ಇಲ್ಲಿ ಕರ್ಣ ಸಂಚುನ ತಪ್ಪು ತಿಳ್ಕೊತಿದ್ದಾರೆ. ಇದೆಲ್ಲದರ ನಡುವೆ ಸಾಹಿತ್ಯ ಕೈಗೆ ಅರುಂಧತಿ ವಿರುದ್ಧ ಸಾಕ್ಷಿ ಸಿಕ್ಕಿದೆ. ಹಾಗಿದ್ರೆ ಆ ಅನಾಮಿಕ ಕರೆ ಮಾಡಿರ್ತಕ್ಕಂಥ ವ್ಯಕ್ತಿ ಸಾಹಿತ್ಯಗೆ ಸಾಕ್ಷಿ ತಲುಪಿಸೇ ಬಿಟ್ರ. ಹಾಗಿದ್ರೆ ಅನಾಮಿಕ ವ್ಯಕ್ತಿ ವ್ಯಕ್ತಿ ಯಾರಾಗಿದ್ರು? ಮನೆಗೆ ಬಂದಂತಹ ಸಾಹಿತ್ಯ ಅರುಂಧತಿಗೆ ಟಕ್ಕರ್ ಕೊಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿ ಬೆಚ್ಚಿ ಬೀಳ್ತಕ್ಕಂಥ ವಿಷಯ ಏನ್ ನಡೀತದೆ? ಆ ಒಂದು ಟಿವಿ ಪೂರ್ತಿಯ ಮೇಲೆ ಪೆನ್ ಡ್ರೈವ್ ಹಾಕ್ತಿದ್ದಾಗ ಇಲ್ಲಿ ಅರುಂಧತಿಯ ಬಣ್ಣ ಬಯಲಾಗ್ತದ್ಯಾ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ಕರ್ಣ ಸಾಹಿತ್ಯ ಇಬ್ರನ್ನ ಕೂಡ ಒಂದ್ ಮಾಡಬೇಕು ಅಂತ, ಜೊತೆಗೆ ಕರ್ಣನ್ಗೆ ಸಾಹಿತ್ಯ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಕರ್ಣನ ಅಂತ ಹೇಳಿ ತೋರಿಸ್ಕೊಡ್ಬೇಕು ಅಂತ ಇಲ್ಲಿ ಭರತ್ ಒಂದು ಸೂಪರ್ ಪ್ಲಾನ್ ಅನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಅದೇ ಒಂದು ಪ್ಲಾನಿನ ಪ್ರಕಾರ ನಮೋ ಅಂತಕ್ಕಂಥ ಹುಡುಗಿ ಇಲ್ಲಿ ಕರ್ಣನ ಆಫೀಸ್ಗೆ ಬಂದು ಜಾಯ್ನ್ ಆಗಿದ್ದಾರೆ. ಇಲ್ಲಿ ಯಾವಾಗ ಒಂದು ಪೆನ್ ಡ್ರೈವ್ ಅಂದ್ರೆ ಅರುಂಧತಿ ವಿರುದ್ಧ ಸಾಕ್ಷಿಯನ್ನ ಕೊಡ್ತೀನಿ ಅಂತ ಅನಾಮಿಕ ವ್ಯಕ್ತಿ ಕರೆ ಮಾಡಿದ್ರು, ಅದನ್ನ ತಗೋಬೇಕು ಅಂತ ಸಾಹಿತ್ಯ ಊಟದ ನೆಪದಲ್ಲಿ ಆಫೀಸಿಗೆ ಬರ್ತಾರೆ. ಬಟ್ ಆಫೀಸಿಗೆ ಬರ್ತಿದ್ದಾಗೆ ನಮೋ ಅಂತಕ್ಕಂಥವ್ರು ಕರ್ಣನ್ ಜೊತೆ ಬಿಹೇವ್ ಮಾಡ್ತಿದ್ದನ್ನ ನೋಡಿ ಕೆಂಡಾಮಂಡಲ ಆಗ್ತಾರೆ. ನಿಜವಾಗ್ಲೂ ಕೂಡ ಅದನ್ನ ಸಹಿಸೋಕಾಗೋದಿಲ್ಲ, ಒಪ್ಕೊಳ್ಳೋಕಾಗೋದಿಲ್ಲ. ಒಂದು ದಿನಕ್ಕೆ ಅಷ್ಟ್ರ ಮಟ್ಟಿಗೆ ಕ್ಲೋಸ್ ಆಗಿರೋದನ್ನ ಸಹಿಸೋಕಾಗದಿರೋ ಸಾಹಿತ್ಯ ಅದೇ ಕೋಪದಲ್ಲಿ ಮನೆಗೆ ಬರ್ತಾರೆ. ಇತ್ತ ಕಡೆ ಕರ್ಣ ಸುಮ್ಮನೆ ಇರ್ಬೇಕಾ, ಸಾಹಿತ್ಯನ ರೇಗ್ಬೇಕು ರೇಗಿಸ್ಬೇಕು ಅನ್ನೋ ಕಾರಣಕ್ಕೆ ಅಯ್ಯೋ ಏನದು ನಮ್ಮವರು ನನಗೆ ಗುಡ್ ನೈಟ್ ಸ್ವೀಟ್ ಡ್ರೀಮ್ಸ್ ಅಂತ ಎಲ್ಲ ಮೆಸೇಜ್ ಮಾಡ್ತಿದ್ದಾರೆ, ಹಾಗೆ ಹೀಗೆ ಅಂತ ರೇಗಿಸ್ತಿದ್ದಾರೆ, ತುಂಬ ಒಳ್ಳೆ ಹುಡುಗಿ, ಎಷ್ಟು ಚೆನ್ನಾಗಿದ್ದಾಳೆ, ಹಾಗೆ ಹಿಂಗೆ ಅಂತ ಹೇಳಿ ಸಾಹಿತ್ಯನ ಉರಿಸ್ತಿದ್ದಾರೆ ಇಲ್ಲಿ ಕರ್ಣ. ಇದನ್ನ ಸಹಿಸ್ಕೊಳ್ಳೋಕಾಗ್ದಿರೋ ಸಾಹಿತ್ಯ ಹಾಗೆ ಹೀಗೆ ಅಂತ ಹೇಳಿ ಕರ್ಣನ ಜೊತೆ ಜಟಾಪಟಿಗೆ ನಿಂತ್ಕೊಂಡೇ ಬಿಡ್ತಾರೆ. ತದನಂತರ ಕೋಪ ಮಾಡ್ಕೊಂಡಿದ್ದೆ ಮಲ್ಕೊಂಡೇ ಬಿಡ್ತಾರೆ. ಇದನ್ನ ನೋಡಿದೆ ಗೊತ್ತಾಗ್ಬಿಡುತ್ತೆ ಕರ್ಣಂಗೆ ಸಾಹಿತ್ಯ ಅವರು ತುಂಬಾನೇ ಉರ್ಕೋತಿದ್ದಾರೆ. ಅದೇ ಕಾರಣಕ್ಕೆ ಅವರು ತುಂಬಾನೇ ಈ ರೀತಿ ಉರ್ಕೊಂಡು ನನ್ನ ಮೇಲೆ ಕೋಪ ಮಾಡ್ಕೋತಿದ್ದಾರೆ. ನಿಜವಾಗ್ಲೂ ಜೆಲಸ್ ಫೀಲ್ ಆಗ್ತದೆ. ಹಾಗಿದ್ರೆ ಇವ್ರಿಗೆ ನನ್ನ ಮೇಲೆ ಲವ್ ಆಗಿದೆ ಅನ್ಸುತ್ತೆ, ಪ್ರೀತಿ ಇಲ್ಲ ಅಂದ್ರೆ ಜೆಲಸ್ ಫೀಲ್ ಹೇಗೆ ಸಾಧ್ಯ ಆಗತ್ತೆ ಅಂತ ಅನ್ಕೊಂಡಂತ ಕರ್ಣ ಮುದ್ದು ರಾಕ್ಷಸಿ ಅಂತ ಹಾಡನ್ನ ಹೇಳೋದ್ರ ಮುಖಾಂತರ ಹಾಗೆ ಮಲ್ಕೋತಾರೆ. ತದನಂತರ ಬೆಳಿಗ್ಗೆ ಆಗ್ತಿದ್ದಾಗೆ ಕೂಡ ಇಲ್ಲಿ ಕರ್ಣ ಸುಮ್ಮನಿರುವುದಿಲ್ಲ, ಸಾಹಿತ್ಯನ ರೇಗಿಸ್ಲೇಬೇಕು ಅಂತ. ಏನದು ನಮ್ಮವರು ಆಲ್ರೆಡಿ ಆಫೀಸಿಗೆ ಬಂದ್ಬಿಟ್ಟಿದ್ದಾರೆ, ಅಯ್ಯೋ ನಾನು ಕೂಡ ಹೋಗ್ಬೇಕು, ಅವ್ರನ್ನ ಯಾವಾಗ ನೋಡ್ತೀನೋ, ಫಸ್ಟ್ ಡೇ ಬಂದಾಗಲೇ ಎಷ್ಟು ಕ್ಲೋಸ್ ಆಗಿಬಿಟ್ರು, ನಿಜವಾಗ್ಲೂ ಸೂಪರ್ ಅವರು ಅಂತ ಹೇಳಿ ಹೇಳ್ತಿದ್ದಾರೆ. ಜೊತೆಗೆ ಗುಡ್ ಮಾರ್ನಿಂಗ್ ಬೇರೆ ಹೇಳ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಸಾಹಿತ್ಯ ಉರ್ದೋಗ್ತಿದ್ದಾಳೆ. ಇದನ್ನೆಲ್ಲವನ್ನ ಕೂಡ ಕೇಳಿಸ್ಕೊಂಡಿದ್ದೆ. ಆಲ್ರೆಡಿ ಇವಳು ಮೆಸೇಜ್ ಮಾಡಿಬಿಟ್ಲಾ ಅಂತ ಹೇಳಿ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ಕರ್ಣ ಕೂಡ ಭರತ್ ಜೊತೆ ಆಫೀಸ್ಗೆ ಹೋಗ್ತಾರೆ. ಕರ್ಣ ಮತ್ತೆ ಭರತ್ ಆಫೀಸ್ಗೆ ಹೋಗ್ತಿದ್ದಾಗೆ ಇಲ್ಲಿ ಸಾಹಿತ್ಯಗೆ ಕಾಲ್ ಬರುತ್ತೆ. ಏನದು ನೀವು ನೆನ್ನೆ ಬರ್ತೀನಿ ಅಂತ ಹೇಳಿ ನೀವು ಬರಲೇ ಇಲ್ವಲ್ಲ, ನಾನು ಆಫೀಸಿಗೆ ಬಂದಿದ್ದೆ, ಬಟ್ ನನ್ಗೆ ನೀವು ಸಿಗಲೇ ಇಲ್ಲ ಅಂತ ಸಾಹಿತ್ಯ ಅವರನ್ನು ಕೇಳ್ತಿದ್ರೆ ನಾನು ಬಂದಿದ್ದೆ, ಬಟ್ ನಾನು ಯಾರ ಬಗ್ಗೆ ಸಾಕ್ಷಿ ಕೊಡಬೇಕು ಅಂತ ಅಂದ್ಕೊಂಡಿದ್ದನು ಅವರೇ ಅಲ್ಲಿ ಬಂದಿರಬೇಕಿದ್ರೆ ನಾನು ಏನು ಮಾಡೋಕ್ಕಾಗುತ್ತೆ, ಹೇಗೆ ಸಾಕ್ಷಿ ಕೊಡಲಿ, ಅದಕ್ಕೋಸ್ಕರನೇ ಇವತ್ತು ಬನ್ನಿ, ಖಂಡಿತವಾಗ್ಲೂ ನಿಮಗೆ ಸಾಕ್ಷಿ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ. ಸಾಹಿತ್ಯ ಊಟದ ನೆಪದಲ್ಲಿ ಇವತ್ತು ಕೂಡ ಆಫೀಸ್ಗೆ ಹೋಗಬೇಕು ಅಂತ ರೆಡಿ ಆಗ್ತಿದ್ದಾರೆ. ತದನಂತರ ಕರ್ಣ ಆಫೀಸ್ಗೆ ಹೋಗ್ತಿದ್ದಾಗೆ ನಮ್ಮವರು ಹಾಗೆ ಕ್ಲೋಸ್ ಆಗಿ ಮಾತಾಡ್ತಾರೆ. ನಂತರ ನಿಮ್ಮಿಂದ ತುಂಬ ಹೆಲ್ಪ್ ಆಗ್ತದೆ ಅಂತ ಹೇಳಿ ಕರ್ಣ ಕೂಡ ಹೇಳ್ತಾರೆ. ಇಷ್ಟು ಸಾಕ ಓವರ್ ಆ್ಯಕ್ಟಿಂಗ್ ಅಂತ ಹೇಳ್ತಾರೆ. ಸ್ವಲ್ಪ ಓವರ್ ಅಂದರೆ ಓವರೇ ಜಾಸ್ತಿ ಆಗೋಯ್ತು ಅಂತ ಕರ್ಣ ಹೇಳ್ತಾರೆ. ನಂತರ ಇಲ್ಲಿ ಭರತ್ ನಿಮಗೆ ನಿಜವಾಗ್ಲೂ thanks ಹೇಳಬೇಕು. ನಿಜವಾಗ್ಲೂ ಎಷ್ಟು ಫೀಲ್ ಮಾಡ್ಕೋತಿದ್ರು ಗೊತ್ತಾ ಸಾಹಿತ್ಯ ಅವರು. ನಿನ್ನೆ ಎಲ್ಲ ನೆಟ್ಟಿಗೆ ನಿದ್ರೆನೇ ಮಾಡಿಲ್ಲ, ನನ್ನ ಹತ್ರ ಜಗಳ ಮಾಡ್ಕೊ ಜಗಳ ಮಾಡಿಕೊಂಡು ಜೊತೆಗೆ ಹುಟ್ಟೋಗ್ತಾ ಇದ್ರು, ನಮ್ಮ ನಮ್ಮ ವಿಷಯಕ್ಕೆ ತುಂಬಾ ಬೇಜಾರು ಮಾಡ್ಕೊಂಡಿದ್ರು ಅಂತ ಹೇಳ್ತಿದ್ರೆ, ನೋಡಿದ್ಯಾ ಅಣ್ಣ, ನನಗೆ ಹೇಳಿಲ್ವಾ, ಖಂಡಿತವಾಗ್ಲೂ ಅದಕ್ಕೆ ನಿನ್ನನ್ನು ತುಂಬ ಪ್ರೀತಿ ಮಾಡ್ತಿದ್ದಾರೆ, ಬಟ್ ತೋರಿಸ್ಕೋತಾ ಇಲ್ಲ ಅಷ್ಟೇ ಅಂತ ಹೇಳ್ತಾರೆ. ಹೌದು ಭರತ್, ನಿಜವಾಗ್ಲೂ ನೀನು ನನಗೆ ಸಾಹಿತ್ಯ ಅವ್ರು ನನ್ನ ಪ್ರೀತಿ ಮಾಡ್ತಿದ್ದಾರೆ ಅಂತ ಪ್ರೂವ್ ಮಾಡಿಬಿಟ್ಟೆ ಅಂತ ಹೇಳಿ ಕೂಡ ಇಲ್ಲಿ ಕರ್ಣ ಹೇಳ್ತಾರೆ. ಅಷ್ಟ್ರಲ್ಲಿ ಗ್ರೀಷ್ಮ ಬರ್ತಾಳೆ. ಗ್ರೀಷ್ಮ ಅಂತೂ ಇಲ್ಲಿ ಭರತ್ನ ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಅನ್ನೋದನ್ನ ಸಿಂಚು ಹತ್ರ ಕೂಡ ತೋರಿಸ್ಕೊತಿದ್ದಾರೆ. ನಂತರ ಇತ್ತ ಕಡೆ ಸಾಹಿತ್ಯ ಕರ್ಣನ್ ವಿಷಯದಲ್ಲಿ ಉರ್ಕೋತಿರೋದು ಇಲ್ಲಿ ರಾಜೇಂದ್ರ ಪ್ರಸಾದ್ ಅವ್ರಿಗೂ ಕೂಡ ಗೊತ್ತಾಗತ್ತೆ. ಅವರು ಯಾಕಮ್ಮ ಏನಾಯ್ತು ಅಂದಾಗ, ಹಾಗೇನಿಲ್ಲ ಮಾವ, ಅವರು ಕರ್ಣಂಗೆ ಯಾರೋ ಪರ್ಸನಲ್ ಸೆಕ್ರೆಟರಿ ಅಂತೆ, ಅದು ಇದು ಅಂತ ಏನೇನೋ ಹೇಳ್ತಾಳೆ. ಇದರಿಂದ ರಾಜೇಂದ್ರ ಪ್ರಸಾದ್ ಅವ್ರಿಗೆ ಗೊತ್ತಾಗ್ಬಿಡತ್ತೆ ಸಾಹಿತ್ಯ ತುಂಬಾನೇ ಕೋಪ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡಿದ್ದಾಳೆ. ಇಲ್ಲೇ ಗೊತ್ತಾಗ್ತದೆ ಕರ್ಣ ನಾ ಸಾಹಿತ್ಯ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಅಂತ, ಖಂಡಿತವಾಗ್ಲೂ ಸಾಹಿತ್ಯ ಕರ್ಣನ ಲವ್ ಮಾಡ್ತಿದ್ದಾಳೆ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅವ್ರಿಗೂ ಕೂಡ ಖುಷಿ ಆಗತ್ತೆ. ತದನಂತರ ಇಲ್ಲಿ ಸಾಹಿತ್ಯ ಅಡುಗೆ ಮಾಡಿಕೊಂಡು ಆಫೀಸ್ಗೆ ಹೋಗ್ತಿದ್ದಾಳೆ. ಆಫೀಸ್ಗೆ ಹೋಗ್ತಾ ಇರ್ಬೇಕಿದ್ರೇನೆ ಆಲ್ರೆಡಿ ಕರ್ಣನ್ ಕ್ಯಾಬಿನಲ್ಲಿ ನಮ್ಮು ಇದ್ದಾರೆ. ನಮ್ಮು ಅಂತೂ ಇಲ್ಲಿ ಕರ್ಣಂಗೆ ಫುಲ್ ಕ್ಲೋಸ್ ಆಗಿಬಿಟ್ಟಿರೋದು ನೋಡಿದೆ, ಏನಿದು ಬರತ್ತೆ, ಬಂದಿರೋ ಫಸ್ಟ್ ಡೇನೇ ಈ ರೀತಿ ಪರ್ಸನಲ್ ಸೆಕ್ರೆಟರಿ ಕ್ಲೋಸ್ ಆಗ್ತಾರೆ, ನಿಮ್ಮ ಅಣ್ಣಂಗೆ ಸ್ವಲ್ಪ ಬುದ್ಧಿ ಹೇಳ್ಬಾರ್ದ ಅಂತ ಹೇಳ್ತಿದ್ರೆ, ಹೌದಾ ಅದಕ್ಕೆ ನನಗೆ ಗೊತ್ತೇ ಇರಲಿಲ್ಲ ಅಣ್ಣ ಆ ರೀತಿ ಇದ್ದಾನೆ ಅಂತ, ನಾನು ಹೋಗಿ ಬುದ್ಧಿ ಹೇಳ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕರ್ಣಂಗೆ ಹೋಗಿದ್ದೆ ಅದಕ್ಕೆ ತುಂಬ ಉರ್ಕೊಂಡು ಈ ರೀತಿ ಮಾತಾಡ್ತಾ ಇದ್ರು ಅಂದಾಗ ಸಕ್ಸಸ್ ಆಯಿತು ನಮ್ಮ ಪ್ಲ್ಯಾನ್ ಅಂತ ಹೇಳಿ ಭರತ್ ಮತ್ತೆ ಕರ್ಣ ಅನ್ಕೋತಾರೆ. ನಂತರ ಇಲ್ಲಿ ಕರ್ಣ, ಭರತ್, ಗ್ರೀಷ್ಮ ಹಾಗೆ ಸಂಚು ನಾಲ್ವರು ಕೂಡ ಕ್ಯಾಂಟೀನ್ ಏರಿಯಾದಲ್ಲಿ ಊಟ ಮಾಡ್ತಿರ್ಬೇಕಿದ್ರೆ ಇಲ್ಲಿ ನಿಜವಾಗ್ಲೂ thanks Bharat ನಿನಗೆ, ನಿಮ್ಮ ಅದಕ್ಕೆ ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಅಂತ ತೋರಿಸ್ಕೊಟ್ಟಿದ್ದಕ್ಕೆ, ನೀನೇ ಅಲ್ವಾ ಐಡಿಯಾ ಕೊಟ್ಟಿದ್ದು ಅಂದಾಗ, ಅಯ್ಯೋ ಅಣ್ಣ ನಾನು ನಿಮಗೆ ಪ್ರೂವ್ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಐಡಿಯಾ ನಂದಲ್ಲ ಸಿಂಚುದು, ಸಿಂಚುನೇ ಈ ಐಡಿಯಾ ಕೊಟ್ಟಿದ್ದು, ಜೊತೆಗೆ ನಮ್ಮ ಬೇರೆ ಯಾರೂ ಅಲ್ಲ ಸಿಂಚು ಫ್ರೆಂಡ್ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು, ನನ್ನ ಮತ್ತೆ ಸಾಹಿತ್ಯನ ದೂರ ಮಾಡಬೇಕು ಅಂತ ಪ್ರಯತ್ನ ಪಟ್ಟೋರಿಂದನೇ ನಾನು ಸಾಹಿತ್ಯ ಒಂದಾಗೋದಾ, ಈಗಲೂ ಕೂಡ ಏನೇನು ಮನಸ್ಸಲ್ಲಿ ಇಟ್ಕೊಂಡು ಏನೇನು ಪ್ಲಾನ್ ಮಾಡಿ ನಮ್ಮನ್ನ ಹಾಳು ಮಾಡಬೇಕು ದೂರ ಮಾಡಬೇಕು ಅಂತ ಪ್ರಯತ್ನ ಪಡ್ತಾರೋ ಅಂತ ಹೇಳಿ ಕರ್ಣ ಅನ್ಕೊಂಡು ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಸಿಂಚುಗೆ ತುಂಬ ನೋವಾಗತ್ತೆ. ಇಲ್ಲಿ ಸಿಂಚು ತಂದೆ ಮಾಡಿರೋ ತಪ್ಪಿನ ಕಾರಣದಿಂದ ಇಲ್ಲಿ ಕರ್ಣ ಸಿಂಚುನ ಮೇಲೆ ಕೂಡ ಅನ್ ಅನುಮಾನ ಪಡ್ತಿದ್ದಾರೆ. ಇಲ್ಲಿ ಭರತ್ ಬೇಜಾರು ಮಾಡ್ಕೋಬೇಡ ಸಂಚು ಅಂತ ಕನ್ವಿನ್ಸ್ ಮಾಡ್ತಿದ್ದಾರೆ. ಬಟ್ ಸಂಚುಗೆ ಮಾತ್ರ ತುಂಬ ಅಂದರೆ ತುಂಬ ಹರ್ಟ್ ಆಗ್ತದೆ. ನಂತರ ಇಲ್ಲಿ ಸಾಹಿತ್ಯಗೆ ಅನಾಮಿಕ ವ್ಯಕ್ತಿ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ನಾನು ಆಫೀಸಿಗೆ ಬಂದಿದ್ದೀನಿ, ನೀವು ಕಾಣಿಸ್ತಾನೆ ಇಲ್ಲ ಅಂದಾಗ ನೀವು ತೆರೇಸ್ ಏರಿಯಾಗೆ ಬನ್ನಿ ಅಂತ ಹೇಳ್ತಾರೆ. ತೆರೇಸ್ ಹತ್ರ ಬರ್ತಿದ್ದಾಗೆ ಅಲ್ಲಿ ಪಾಟ್ಸ್ ಇದೆ ಅಲ್ವಾ, ಆ ಒಂದು ಪಾಟಲ್ಲಿ ಒಂದು ಗಿಡದ ಕೆಳಗಡೆ ಒಂದು ಪೆನ್ ಡ್ರೈವನ್ನು ಇಟ್ಟಿದ್ದೀನಿ, ಅಲ್ಲೇ ಇದೆ ಸಾಕ್ಷಿ, ಹುಡುಕಿ ತಗೊಳ್ಳಿ ಅಂತ ಫೋನ್ನಲ್ಲೇ ಹೇಳ್ತಾರೆ. ನಂತರ ಸಾಹಿತ್ಯ ಹೋಗಿದೆ, ಎಲ್ಲ ಕಡೆ ಹುಡುಕ್ತಾಳೆ. ಫೈನಲಿ ಅವಳ ಕೈಗೆ ಪೆನ್ ಡ್ರೈವ್ ಸಿಕ್ಕೇ ಬಿಡುತ್ತೆ. ಪೆನ್ ಡ್ರೈವ್ ಸಿಕ್ಕಿದೆ, ಇದರಲ್ಲಿ ಖಂಡಿತವಾಗ್ಲೂ ಅತ್ತೆಗೆ ಸಂಬಂಧಪಟ್ಟ ಸಾಕ್ಷಿ ಇದೆ ಅಂತ ಅನ್ಕೊಂಡಂತ ಸಾಹಿತ್ಯ, ಅತ್ತೆ ಇವತ್ತು ಯಾವುದೇ ಕಾರಣಕ್ಕೂ ನೀವು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ, ನಿಮ್ಮ ನಿಜ ಮುಖ ಏನು ಅನ್ನೋದನ್ನ ಮನೆಯವ್ರು ಎಲ್ಲರ ಮುಂದೆ ಬಟ್ಟ ಬಯಲು ಮಾಡ್ತೀನಿ ಅಂತ ಹೇಳಿ ಮನೆಗೆ ವಾಪಸ್ ಆಗ್ತಿದ್ದಾಳೆ. ಮನೆಗೆ ಬರ್ತದಾಗೆ ಮನೇಲಿರೋ ಎಲ್ಲರನ್ನ ಕೂಡ ಹಾಲ್ಗೆ ಕರೀತಿದ್ದಾಳೆ. ಕರ್ಣ, ಭರತ್, ಸಂಚು ಹಾಗೆ ಪಾಪಮ್ಮಜ್ಜಿನೂ ಕೂಡ ಕರ್ಕೊಂಡು ಬರ್ತಾಳೆ. ಅರುಂಧತಿ ಕೂಡ ಅಲ್ಲಿಗೆ ಬರ್ತಾರೆ. ಫೈನಲಿ ಎಲ್ಲರೂ ಕೂಡ ಬರ್ತದಾಗೆ ಯಾಕೆ ಸಾಹಿತ್ಯ ಎಲ್ಲರನ್ನೂ ಕೂಡ ಕರ್ಸಿದ್ದು ಅಂದಾಗ ಎಲ್ಲರೂ ಮುಂದೆ ಒಂದು ಆ ವಿಷಯನ ಹೇಳ್ಬೇಕಾಗಿತ್ತು, ಒಂದು ವಿಡಿಯೋನ ತೋರಿಸೋದ್ರ ಮುಖಾಂತರ ಅದರಿಂದಾನೇ ನಿಮಗೆ ಎಲ್ಲ ಕೂಡ ಗೊತ್ತಾಗತ್ತೆ, ಎಲ್ಲವನ್ನ ಕೂಡ ನೀವೇ ನೋಡಿ ತೀರ್ಮಾನ ಮಾಡಿ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಏನಿರ್ಬೋದು ಅಂತ ಅನ್ಕೋತಿದ್ದಾರೆ. ಫೈನಲಿ ಟಿ ವಿ ಹತ್ರ ಹೋಗಿದ್ದೆ, ಇಲ್ಲಿ ಪೆನ್ ಡ್ರೈವನ್ನು ಹಾಕಿದ್ದೆ ಈ ಕಡೆ ಸಾಹಿತ್ಯ, ಮತ್ತೆ ನೀವು ಕೂಡ ನೋಡೋದಕ್ಕೆ ರೆಡಿನಾ ಅಂತ ಹೇಳಿ ತುಂಬಾನೇ ನಾಜೂಕ್ತನದಲ್ಲಿ ಕೇಳ್ತಿದ್ರೆ ಇಲ್ಲಿ ಅರುಂಧತಿಗೆ ಗೊತ್ತಾಗ್ತದೆ ಸಾಹಿತ್ಯ ಏನೋ ಮಾಡ್ತಿದ್ದಾಳೆ ಅಂತ. ಫೈನಲಿ ಪೆನ್ ಡ್ರೈವ್ ಹಾಕ್ತದಾಗೆ ಎಲ್ಲರೂ ಕೂಡ ಟಿ ವಿನೇ ನೋಡ್ತಿದ್ದಾರೆ. ಹಾಗಿದ್ರೆ ಟಿ ವಿಲಿ ಅರುಂಧತಿಯ ಕಪಟ ನಾಟಕ ಅನಾವರಣಗೊಂಡ್ಬಿಡ್ತಾ ಅಥವಾ ಪೆನ್ ಡ್ರೈವನ್ನ ಕೊಡೋದ್ರ ಮುಖಾಂತರ ಅನಾಮಿಕ ವ್ಯಕ್ತಿ ಸಾಹಿತ್ಯಗೆ ಕೆಟ್ಟ ತೋಡಿದ್ರ, ಆ ಪೆನ್ ಡ್ರೈವಲ್ಲಿ ಏನಿದೆ ಅನ್ನೋದನ್ನು ಕೂಡ ಚೆಕ್ ಮಾಡದೆ ಬಂದು ಟಿವಿಗೆ ಹಾಕಿದ್ದೆ. ಇಲ್ಲಿ ಸಾಹಿತ್ಯ ಎಲ್ಲರ ಮುಂದೆ ನಗೆ ಪಾಟ್ಲಾದ್ರ. ಹಾಗಿದ್ರೆ ಏನಿರ್ಬೋದು ಅದರಲ್ಲಿ? ಖಂಡಿತ ಅನಾಮಕ ವ್ಯಕ್ತಿ ಬೇರೆ ಯಾರೂ ಆಗಿರ್ಲಿಕ್ಕಿಲ್ಲ, ಖಂಡಿತ ಅದು ಅರುಂಧತಿನೇ ಆಗಿರ್ತಾರೆ. ಅರುಂಧತಿನೇ ಇಲ್ಲಿ ಸಾಹಿತ್ಯಗೆ ಪೆನ್ ಡ್ರೈವ್ ಅನ್ನ ಕೊಟ್ಟು ಈ ಒಂದು ಸಿಚುಯೇಷನ್ ಅಲ್ಲಿ ಸಾಹಿತ್ಯನ ಮಣ್ಣು ಮುಗಿಸೋಕೆ ಈ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಫೈನಲಿ ಸಾಹಿತ್ಯ ಮತ್ತೆ ಅರುಂಧತಿಯ ನೇರ ನೇರ ಯುದ್ಧ ಶುರುವಾಗ್ತದೆ. ಹಾಗಿದ್ರೆ ಇಲ್ಲಿ ಕೆಡ್ಡ ಹಾಗೆ ಬಿದ್ದಂತ ಸಾಹಿತ್ಯ ಹೇಗೆ ತಿರುಗಿ ಬೀಳ್ತಾಳೆ ಅರುಂಧತಿಗೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.